ಲತಾ, ಆಯ್ತು ಅಡ್ಗೆ? ಹ್ಞೂ, ಆಯ್ತು ಕಣಜ್ಜಿ. ಏನು ಸಾರು ಮಾಡಿದ್ದಿ? ಹ್ಞೂ, ಒಂದು ಹೆಸರು ಮಾಡೀನಿ. ದೊಡ್ಡ ಜೈಲ್ಗೋಯ್ತು ಸಾವಿತ್ರಕ್ಕನ ಮನೇಲಿ. ಅಲ್ಲೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಲ್ಲೇ ಮನೆ ಕತ್ತು. ಅದಕ್ಕೆ ಬಂದೆ ನಾನು, ಹೊಟ್ಟೆ ಹಸಿತಿತ್ತು. ಸಾವಿತ್ರಮ್ಮ ಹಂಗುವೆ ಊಟ ಮಾಡಿ ಊಟ ಮಾಡಿ ಅಂತ ಏನು ಹುಸಿ ಹಿಂಸೆ ಮಾಡಲಿಲ್ಲ. ಏನು ಅಂತ ಕೂತ್ಕೊಂಡು ಅಲ್ಲಿ ಬಂದ್ಬಿಟ್ಟೆ. ಹಿಟ್ಟು ಮಾಡಿದ್ಯಾ? ಅಕ್ಕಿ ಹಾಕಿವ್ನಿ, ಊಟ ಮಾಡಿದ್ರೆ ಇಕ್ಕ ಬರೋಣ. ಹ್ಞೂ, ಇಕ್ಕ ಬೈಲ್ ಒಂಚೂರ, ಹೊಟ್ಟೆ ಸಿತ್ತದೆ ಯಾಕ ಕಣೆ. ಒತ್ತಾರೆ ಬಾತ ತಿನ್ನಲ್ಲ, ಹೊಟ್ಟೆ ತುಂಬಿಲ್ಲ. ಒಂದಿಷ್ಟು ಹಾಕಬೋ ಇಲ್ಲಿ. ಹ್ಞೂ ಸರಿ ಅಜ್ಜಿ, ಆಯ್ತು. ಅಯ್ಯೋ, ಇದು ಯಾರ ಮನೆದ್ಲೆ ಖಾರ ಪುಡಿ ಇದು? ಇದೇನು ಹಿಂಗದಲ್ಲ ಅಜ್ಜಿ? ನಮ್ಮ ಮನೆದೇ ಅಲ್ವಾ? ಅಲ್ಲ, ನಾನು ಬಿಡ್ಸಿರೋ ಖಾರ ದುಡಿ ಹಂಗಿರ್ತದೆ ಅಂತ ನಂಗೆ ಗೊತ್ತಿಲ್ವಾ? ಇದು ನಮ್ಮ ಮನೆದಲ್ಲ ಬಿಡು. ಅಜ್ಜಿ, ಅದು ಅವರು ಲೂಸ್ ಖಾರ ಪುಡಿ ತಂದಿದ್ರಂತೆ ಮಾರಕ್ಕೆ ಅಂದ್ಬಿಟ್ಟು ಅಂಗಡಿಗೆ. ಯಾರು ತಗೊಳ್ಳಿಲ್ವಂತೆ. ಅದಕ್ಕೆ ದಂಡ ಆಯ್ತದೆ, ಚೆನ್ನಾಗದೆ ಖಾರ ಪುಡಿ ತಕೋ, ಮಾಡ್ಕೋ ಅಡುಗೆಗೆ ಅಂತ ಅಂದ್ರು. ಖಾರ ಪುಡಿ ತಿರೋಗಿತ್ತಲ್ಲ ಹೆಂಗುವೆ, ಅದಕ್ಕೆ ಅದನ್ನೇ ಕೊಟ್ರು ಕಣಜ್ಜಿ, ಅದಕ್ಕೆ ಮಾಡಿದೆ. ಸರಿ ಕಣಾಕು. ಅಲ್ಲ, ಇದನ್ನ ಬಾಯಿ ಮಾಡ್ಬೇಕಾಯ್ತದ, ಘಾಟ್ ಹೊಡಿತಾ ಕೂತದೆ. ಇದು ಯಾವ ಖಾರ ಪುಡಿ ಇದು? ರುಚಿಲ ಪಚಿಲ. ಎಷ್ಟು ವರ್ಷ ಆಗಿರೋದು ತಂದಿ? 3 ವರ್ಷ ಆಗಿರೋದು, 4 ವರ್ಷ ಆಗಿರೋದು? ಏನು ಹೊಸಿ ಚೆನ್ನಾಗಿ ಮಡಗಿರಕ್ಕಿಲ್ಲ, ಮುಚ್ಚಿ ಮುದ್ರಿ. ಅದು ಒಂದು ಖಾರ ದುಡಿ ಅಂತ ತಿಂತಾರ ಕತೆ. ತಕೋ, ಬೇಡ ನನಗೆ. ಅಜ್ಜಿ, ಊಟ ಮಾಡ್ಕೊಳ್ಳಿ. ಅದಕ್ಕೆ ಅಜ್ಜಿ ಚೆನ್ನಾಗಿದಲ್ಲ? ಚೆನ್ನಾಗದೆ ಚೆನ್ನಾಗದೆ. ಏನು ಹೊಸಿ ಗಮನಾಗಿಲ್ಲ. ಖಾರ ದುಡಿ ಚೆನ್ನಾಗಿದ್ದದ, ನಂಗೆ ಬೇಡ ಕತ್ಕೋ. ಒಂಚೂರು ಉಪ್ಪು ಖಾರ ಇದ್ರೆ ಒಂದಿಷ್ಟು ಅನ್ನ ಹಾಕೊಂಡ್ ತಕಬ. ಮಾಡ್ಬೇಡ ಇನ್ನು ನಿಂತ್ಕೊಳ್ಳಿ. ಬುಡ್ಸು ಖಾರ ಪುಡಿಯ ಹೇಳ್ಬಿಟ್ಟು ಹೇಳುವೆ, ಒಂದು 10 ಕೆಜಿ ತಗಬ ಅಂತ. ಒಂದು 10 ಕೆಜಿ ಮೆಣಸಿನ್ಕಾಯಿನೂ, ಒಂದು 10 ಕೆಜಿ ಸಾಂಬಾರನ್ನುವೆ, ಹೊಸಿ ಬೆರಕೆ ಕಾಳು ಉಡಿನೂ ಮಾಡಿಸ್ಕೊಳಕ್ಕೆ ಕಾಳುಗಳನ್ನು ತೆಗೆಸ್ಕೊಂಡು ಅಚ್ಚುಕಟ್ಟ ಖಾರ ದುಡಿ ಬಿಡ್ಸಕ್ಕೆ ಹೇಳು. ಜಾಸ್ತಿ ಮಾತಾಡೋದು ಬೇಡ. ಅಲ್ಲ, ಇವನೇ ವ್ಯವಹಾರ ಮಾಡಾನು, ಇವನೇ ಈ ಸಾಮಾನು ತಂದು ಕೊಟ್ಟನು, ಜವಾಬ್ದಾರಿ ಯಾಕೆ ಹೊತ್ಕೊಂಡ ಇವನು? ಬೇಡ ಅನ್ಬೇಕಾಗಿತ್ತು. ಅಲ್ಲ, ಹೊತ್ಕೊಬಿಟ್ಟ ದೊಡ್ಡದಾಗಿ ಈಗ ತರಕಾಕಿಲ್ಲ, ಬುಡಕಾಕಿಲ್ಲ ಅವನಿಗೆ. ಏನು ಗೊತ್ತಾಗಿಲ್ಲ ಇವನಿಗೆ? ತಕೋ, ಇದನ್ನ ಹುಣ್ಣಾಕದ ಮುನ್ಸರು ಹುಣ್ಣಾಕಂಗಿರ್ತದೆ ಸಾರಿದು. ನನ್ಗೆ ಗೊತ್ತಾಗಿಲ್ಲ ನಮ್ಮನೆ ಖಾರ ದುಡಿ ಹೆಂಗಿರ್ತದೆ ಅಂದ್ಬಿಟ್ಟು. ಏನಾವೇನು ವಾಗ್ದಾನ ಮಾಡಿದವ, ನಮ್ಗೆ ಗೊತ್ತಾ? ಗೊತ್ತಿಲ್ಲ. ಅವ್ನ ಕೈ ಕಲ್ಸಿಸ್ಕೋಬೇಕು. ಅಲ್ಲ, ಯಾವ ಬುದ್ಧಿ ಕಲ್ತ ನೋಡು. ಅಜ್ಜಿ, ಊಟ ಮಾಡ್ಕೊಳ್ಳಿ ಅಜ್ಜಿ, ಅದೇ ಬಿಟ್ಟಿರಿ. ನಾಳೆಕಿಂದ ಆಯ್ತು, ಬೇರೆ ಖಾರ ಪುಡಿನೇ ಹಾಕ್ಬಿಟ್ಟು ಮಾಡ್ತೀನಿ. ಯಾವ ಖಾರ ಪುಡಿನೂ ಹಾಕೋದು ಬೇಡ, ನಾನೇ ಮಾಡ್ತೀನಿ ಖಾರ ಪುಡಿಯ, ಆಯ್ತಾ? ಬಿತ್ತ ಮೆಣಸಿಕಾಯಿ ಸಾಮಾನು ಏನೇನು ಬೇಕು ಬರ್ಕೋ, ಹೇಳ್ತೀನಿ ಬರ್ಕೋ, ತೋರ್ಸು. ಆದ್ರೆ ಆಯ್ತದೆ, ಒಂದು 5,000 ರೂಪಾಯಿ ಖರ್ಚು ಮಾಡ್ಬಿಟ್ಟು ಖಾರ ಪುಡಿ ಬಿಡಿಸ್ಬಿಟ್ರೆ 2 ವರ್ಷ ಮಾತಾಡಂಗಿಲ್ಲ ಅಚ್ಚುಕಟ್ಟಾಗಿ. ಬರೋರು ಹೋಗೋರು ಇರ್ತಾವ. ಅಂಗಡಿ ಖಾರ ಪುಡಿ ಹಾಕ್ಬಿಟ್ಟು ಸಾರು ಮಾಡ್ಕೊಂಡು ಉಣ್ಣದೆಯ. ಒಸಿ ಚೆನ್ನಾಗಿಲ್ಲ ಸಾರು. ಎಷ್ಟು ಹಾಕ್ಬೇಕು? ಒಸಿ ಬೇಕಾ? ಇವೆಲ್ಲ ರುಚಿ ಇರ್ತದ. ಎಲ್ಲ ಚಾನಲ್ ನಮ್ಗೆ ಹಿಡಿಯಕ್ಕಿಲ್ಲ. ತಕೋ, ಒಂಚೂರು ಉಪ್ಪು ಖಾರ ಇದ್ರೆ ಒಂದು ಉಪ್ಪಿನಕಾಯಿ ಹಾಕೊಂಡು ಒಂದಿಷ್ಟು ಅನ್ನ ಹಾಕ ಬರೋಕು. ಇವು ಉಪ್ಪು ಹೆಸರು ಖಾರನೇ ಇಲ್ಲ. ಮೆಣಸಿಕಾಯಿ ತಕ ಬನ್ನಿ ಅಂತ ತಂದೆ ಇಲ್ಲ. ಸರಿ ಬಿಡು. ಅಲ್ಲ ಅಲ್ಲ, ಮೆಣಸಿಕಾಯಿ ಒಂದಿಷ್ಟು 10 ರೂಪಾಯಿಗೆ ಮೆಣಸಿಕಾಯಿ ತೆಗೆಸ್ಕೊಳಕ್ಕಾಗಿತ್ತಿಲ್ಲ ನೀನು? ನಿನ್ ಗಂಡ ಬುಟ್ಟಿಗಟ್ಲೆ ಮಡಿಗಂದ್ರೆ ಮಾರಕ್ಕೆ ಒಂದಿಷ್ಟ ಕೊಟ್ಟು ಕಳ್ಸಿರ ಅಂತಿತ್ತು. ಸರಿ ಕಂದ್ ಬಿಡು. ಅಯ್ಯೋ, ಮೆಣಸಿಕಾಯಿನ ತರ್ಸ್ಕೊಬೋದು, ಜೀರಿಗೆ ಮೆಣಸು ಏನು ಇಲ್ಲ ಕಣಜ್ಜಿ, ಹೆಂಗ್ ಅಡುಗೆ ಮಾಡೋದು? ಓಹೋ, ಈಗ ಚೆನ್ನಾಯ್ತು ಕದ್ ಬಿಡು. ಅಲ್ಲ, ಜೀರಿಗೆ ಮೆಣಸ ತೆಗೆಸ್ಕೊ, ದೊಡ್ಡದಾಗ ಒಪ್ಕೊಂಡಲ್ಲ ಜವಾಬ್ದಾರಿಯೇ ಮಾಡ್ಕೊ ಹೋಯ್ತಿದ್ನ ತನ್ನ ಮಾದೇವ. ಈಗ ಬರಕಿಲ್ಲ ಅಂದವನು, ಮೈಸೂರಲ್ಲಿ ಇರ್ತೀನಿ ನಾನು ಅಂತ ಅಂದಾನೆ. ಇನ್ನು ಅವನ್ನ ಅತ್ತಗ ಬಾ ಇತ್ತಗ ಬಾ ಅಂತ ಕೇಳಂಗಿದ್ದದ? ಅವ್ನು ಇಲ್ಲಿ ಬರಕ್ಕೆ ಇರುವಂತಲ್ಲ. ತರಕಾರಿ ಪರ್ಕಾರಿ ಎಲ್ಲ ನಾವೇ ತಗೋಬೇಕಿನ್ನು. ತರ ಕೇಳ ಅವ್ನಿಗೆ. ಅದಕ್ಕೆ ಮಾದೇವ್ರ ಯಾಕೆ ಬರಕಿಲ್ಲ ಅಂತಂದ್ರು. ಅದೆಲ್ಲ ಮತ್ತೆ ಓಟ್ ಬರ್ತೀವಿ ಅಂದ್ರಲ್ಲ, ಅದೆಲ್ಲ ಕೆಲಸ ಇರೋದಂತೆ. ಇನ್ನು 15 ತಿಂಗಳು ನಾವು ಬರಕಿಲ್ಲ ಇಲ್ಲಿಗೆ, ಕೆಲಸ ಅದೇ ಅಂತಂದ. ಇನ್ನು ಅಲ್ಲಿ ಇತ್ಕೊಂಡು ಇಲ್ಲಿಗೆ ತಂದಿದ್ದು ಸೂರ್ಯಪ್ಪ ಸಾಮಾನ ನಂಗಿದ್ದದ. ಇನ್ನು ನಿಮ್ಮ ಅವನ್ ಕೇಳಕ್ಕೆ ಅವ್ನ ಹೆಂಗೆ ಕೇಳಂಗಿದ್ದದು? ಇವನಿರೋದು ಯಾಕೆ ತರ್ಲಾಕು. ಅವನೇ ಸಾಲ ಗಿಲ ಅಂತ ಮಾಡ್ಕೊಂಡು ಮನೆ ತಕೊಂಡಾಗ 5 ಲಕ್ಷ ಸಾಲ ಓದ್ಕೊಂಡವನೇ. ಅದು ತೀರ್ಸ್ಬೇಡ್ದ? ಬಡ್ಡಿ ಬಾರಸು ಕೊಟ್ಕೊಂಡು. ಅವ್ನು ಕೇಳ್ಬೇಡ ನೀನು ನಿಮ್ಮ ಅವನ. ಸುಬ್ಬ ಎಲ್ಲಿ ತಂದು ಕೊಟ್ಟನು, ಇವನ್ ಕಲೆ ತೆಗೆಸ್ಕೊ ತರಕಾರಿ ಗಿರ್ಕಾರಿ ಎಲ್ಲನೂ. ಇನ್ನು ಮಾದೇವ ಅವ್ನ ಹೆಂಡ್ತಿ ಮಕ್ಳು ಇದ್ದಿದ್ರೆ ತರೋನು, ಅವರು ಇಲ್ಲ ತಗಬಪ್ಪ ನಂಗಿದ್ದದ.
ಅವ್ರು ಈಗಲೇ ಬರಕಿರುವಂತ ಕತೆ, ಒಂದು ವಾರ 15 ಸಲ ಇದಾರಂತೆ ಕತೆ. ತೆಗೆಸ್ಕೊಂಡು ಅಚ್ಚುಕಟ್ಟಾಗಿ ಮಾಡು ಅಡುಗೆ. ಓ ಒಟ್ಟಿಗೆ ಅಚ್ಚುಕಟ್ಟಾಗಿ ಉಂಡಾರೆ ಮುನ್ಸ ಸರಿ ಆತನ? ತರಕಾರಿ ಗಿರ್ಕಾರಿ ತೆಗೆಸ್ಕೊಂಡು ಅಚ್ಚುಕಟ್ಟಾಗಿ ಮಾಡು, ತಗೋ ತಟ್ಟೆ. ಹೋಗು, ಉಪೇಸ್ಕರವ ಫೋನ್ ಮಾಡೋ ಅವ್ರಿಗೆ. ಮಾಡ್ಬಿಟ್ಟು ಮೆಣಸಿನ್ಕಾಯಿ ಥರ ಕೇಳ್ಬಿಟ್ಟು ಜೀರಿಗೆ ಬೆಳ್ಳುಳ್ಳಿ ಮೆಣಸು ಮೆಣಸು ಜೀರಿಗೆ ಎಲ್ಲ ಹಾಕಿ ಅಚ್ಚುಕಟ್ಟಾಗಿ ಉಪೇಸ್ಕಾರ ಮಾಡು. ಮಾಡ್ಬಿಟ್ಟು ತಿಕ್ಕ ಬೈಲು ಒಂಚೂರು ಅನ್ನವ. ಇದೇನಿದು ಏನು ಸಾರು ಕುಲ್ವ? ಸರಿ ಕಣಜ್ಜಿ ಆಯಿತು. ಇನ್ನು ಸರಿ ಸರಿ ಅಂತ ನಿಂತ್ಕೊ, ಅಲೆ 3 ಗಂಟೆ ಆಗದೆ. ಅಲ್ಲ ಮಧ್ಯಾಹ್ನಕ್ಕೆ ಉಣ್ತೀನಿ ಅಂತ ಗೊತ್ತಿಲ್ವಾ? ಓ ಸರಿ ಕಂತ ಹಾಕು. ಇವನು ಈ ಥರನೇ ಹಿಂಗೆ ಇವನು ಇವನು ಯಾವಾರ ಮಾಡೋದು ಗೊತ್ತಾಗಲಿ ಸುಮ್ಕಿರು. ಅಲ್ಲ ಯಾವ್ಯಾವ್ದು ಹೆಂಗೆ ಅಂತ ಬಂದ್ಬಿಟ್ಟು ಉಣ್ಕೊಂಡು ಹೋಯ್ತನಲ್ಲ ಹಂಗ ತರತ್ ಗೊತ್ತಾಯ್ತದೆ ಅಂತರ್ಗಾರುವೆ ಗೊತ್ತಾಗಲಿ ಸುಮ್ಕಿರು. ಬಾರ ಬಿಳ್ಳಿ ಹೆಂಗೋ ಒಯ್ದ ಚೆನ್ನಾಗಿ ಮಾಡ್ಕೊಂಡು ಹೋಯ್ತಿದ್ದೆ, ಇದನ್ಗೂ ಮನ್ಸು ಕೆಡ್ಸ್ಬಿಟ್ನಲ್ಲ. ಯೋಜಿ ಇವ್ರೇನೋ ತಿಳುವಳಿಕೆ ಇಲ್ದಂಗೆ ಮಾತಾಡ್ತಾರೆ ಅಂದರೆ ಅವ್ರು ಹಂಗೆ ಆಡಿದ್ರು ಚಂದ ಮಾದೇವ್ರಂಗೆ ಅನ್ನಜ್ಜಿ. ಪಾಪ ಅವ್ರು ಯಾಕೆ ಅಲ್ಗೆ ಹೋದ್ರು? ಪಾಪ ಬೇಜಾರು ಮಾಡ್ಕೊಂಡು ಹೋದ್ರೇನೋ. ಅವನ್ಯಾಕೆ ಬೇಜಾರು ಮಾಡ್ಕೊಂಡನು? ಏನು ಯಾಕೆ ಯಾಕೆ ಬೇಜಾರು ಮಾಡ್ಕೊಂಡು? ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕಿಲ್ಲ ನನ್ನ ಮಗ ಕತೆ. ಅವನು ಅಲ್ಲಿರ್ಲಿ, ಆ ಕೆಲಸಕ್ಕೆ ಹೋಗ್ಬೇಕು ಬರೋಕೆ ಹಿಂಸೆ ಆಯ್ತದೆ ಅಂತ ಅಂತ ಕತೆ. ನಾಳೆಕಿಂತ ನವ್ವೇನ ಇವನೇ ತಗೊಂಡೋಗಿ ತಗೊಂಡೋಗಿ ಬಿಡಕ್ಕೆ ಹೇಳು. ಇನ್ನು ಅಲ್ಲೇನು ಇರ್ಸಿಯೇ, ಅಲ್ಲೇನು ಮಾಡಕ್ಕೆ? ಇವನು ಇಷ್ಟ ಸಣ್ಣದಾಗ್ಲೆ ಹಾಕಿದ್ಮೇಲೆ ತಕ ಇರ್ಸ್ಕಲ್ಲ ನವ್ವೇನ ಅಂತಂದ್ರೆ ಏನು ಅನ್ಕೊಳಕಿಲ್ಲ. ಅವೆಲ್ಲ ಚಂದವಾ? ಇವನು ಎಲ್ಲನೂ ಸಂಬಂಧಗಳು ಮುರ್ಕೊತಾ ಇರ್ಬೇಕಾರೆ ಇನ್ಯಾಕೆ ನವ್ವೇನ ಇಲ್ಲಿಂದ ತಗೊಂಡೋಗಿ ಬಿಡಕ್ಕೆ ಹೇಳು. ಅಲ್ಲ ಕಣಜ್ಜಿ, ನವ್ಯ ಅವ್ರು ಅಲ್ಲಿದ್ದಾಗ ಅಲ್ಲೇ ತಾನೇ ಇರ್ತಿದ್ದು, ಹತ್ತತ್ರ ಹೋಯ್ತಾ ಬರ್ತಾವೆ. ಸರಿ ಬಿಡು, ಒಯ್ಕಿಲ್ಲ ಕಲ್ಯಾಣ ಒಯ್ಕಿಲ್ವಂತೆ. ಇನ್ನು ಒಯ್ಕಿಲ್ಲ ಅಂತ ಅಂದವಳು. ನಾನು ಒಯ್ಕಿಲ್ಲ, ನಮ್ಮ ಅಪ್ಪ ಹಿಂಗೆ ಸಣ್ಣದಲ್ಲಿ ಲೆಕ್ಕ ಹಾಕವನೆ. ಇನ್ನು ನನ್ನ ಚಿಕ್ಕಪ್ಪನ ತಾವು ಹೆಂಗೆ ಹೋಗಿ ಅಲ್ಲಿ ಅದನ್ನ ತಕೊಡಿ ಇದನ್ನ ತಕೊಡಿ ಅಂತ ಕೇಳನೆ, ಯಾವ ಮಕ ಹೊತ್ಕೊಂಡು ಕೇಳನೆ. ನಾನು ಒಯ್ಕಿಲ್ಲ ಕಣಜ್ಜಿ ಅಂತ ಅಂತವ ಹೆಣ್ಣು. ಈಗ ನಾವೇನು ಮಾಡಂಗಿದ್ದದು ತಳ್ಳಂಗಿದ್ದದ? ತಗೊಂಡು ಹೋಗಿ ಬಿಡ ಕೇಳು. ಅದೇನೋ ಇನ್ನು ಬಾಕಿ 50,000 ರೂಪಾಯಿ ಪೀಜ್ ಕಟ್ಬೇಕಂತೆ, ಕಟ್ಟ ಕೇಳು. ಆ ಪೀಜ ಮತ್ತೆ ಒಂದೇ ಸತಿ ಕಟ್ಟವ್ರೆ ಅಂತಿದ್ರಲ್ಲ. ಹಾಂ, 2.5 ಲಕ್ಷ ಅಂತ 2 ಲಕ್ಷ ಕಟ್ಟಿದಾರಂತೆ, ಇನ್ನೂ 50,000 ಬಾಕಿ ಇದ್ದದಂತೆ. ಹೇಳ್ದಲ್ಲ ನೆನೆ ದಿವಸ ಇನ್ನೂ 50,000 ಬಿಲ್ ಪೀಚ್ ಕಟ್ಟಬೇಕು ಅಂತ. ಅದಕ್ಕೆ ಕಟ್ಕತಾನೆ ಹೋಗಪ್ಪ ಕಣ್ಣ, ರಪ್ಪ ಕಟ್ಕತಾನೆ ಹೋಗು ಅಂದ್ಬಿಟ್ಟು ನಾನು ಹೇಳಿನಿ ಕತೆ. ಎಲ್ಲನೂ ಅವನ ತಲೆ ಮೇಲೆ ಕೊಡ್ಸೋದು. ಇವನು ಮಾಡೋದು ಮಾಡ್ತಾ ಮಾತಾಡೋದು ಮಾತಾಡ್ತಾ ಒಳ್ಳೇದನ್ನೇ ಮಾತಾಡೋನೆ ಕತೆ. ಹೆಂಗೋ ಸದ್ಯಕ್ಕೆ ಒಳ್ಳೇದನ್ನೇ ಮಾಡ್ದ ಕತೆ. ಏನೇ ಮಾಡಿದ್ರು ಒಳ್ಳೇದನ್ನೇ ಮಾಡೋನೆ ಕತೆ. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಬೇಡ. ನಿಮ್ಮ ನಿಮ್ಮ ಮಕ್ಳು ನಿಮ್ಮ ತವಿರ್ಲಿ, ಅವ್ರವ್ರ ಮಕ್ಳು ಅವ್ರ ತವೇ ಇರಲಿ. ಅದು ಯಾಕೆ ಬೇಕು? ಪಾಪ ಅವನು ಅವನೇ ಮೋಸ ಮಾಡ್ತಿದ್ದ, ದುಡ್ಡು ಹೊಡ್ಕೊಬಿಡ್ತಿದ್ದ. ಅಯ್ಯೋ ಅಜ್ಜಿ, ನಾನು ಹಂಗನ್ನ ಅವರಲ್ವಾ? ಅಲಕನಜ್ಜಿ, ಅದನ್ನೇ ನೀವು ಯಾಕೆ ದೊಡ್ಡದು ಮಾಡ್ತಾಯಿದ್ದೀರಿ? ಮಾದೇವ್ರಿಗೆ ಬುದ್ಧಿ ಹೇಳ್ದಾನೆ ಬಿಟ್ಟು ನೀವು ಅಣ್ಣ ತಮ್ಮ ನಿಂಗೆ ಯಾಕೆ ಅಜ್ಜಿ ಹಿಂಗೆ ಮಾಡ್ತಾಯಿದ್ದೀರಿ ಅವ್ರ ಮಧ್ಯದಲ್ಲಿ? ಏನ್ಲೇ ಅವ್ರವ್ರ ಮಧ್ಯದಲ್ಲಿ ನಾನು ಜಗಳ ತಂದು ಹಾಕುದ್ನ? ಇವನು ಯಾಕೆ ಕೇಳಕ್ ಹೋಗಿದ್ನ? ಅವ ಇದ ಕಾಸ ತಿನ್ಕೊಂಡು ಹೊಂಟೈತಿತ್ತ ಉಂಕನವ. ಇವನು ಸಪೋರ್ಟ್ ಮಾಡ್ಕೊಂಡು ಮಾಡ್ಕೊಂಡು ಅವನ್ನ ಕೂಳೆ ಇಳಿಸ್ತೀನಿ. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು. ಇವನ್ ಮಕ್ಳು ಇವನೇ ಸಾಕ್ಬೇಕು, ಅವನ ಮಕ್ಳು ಅವ್ನು ಸಾಕತ್ತಾನೆ. ಅವ್ನ ಕಣ್ಣ ಮಾಡ್ಕೊಳಕ್ಕೆ ಇವನ್ ಕಣ್ಣ. ಓ ಇದೊಳೆ ಚೆನ್ನಾಗಿ ಹೇಳ್ತಾ ಇದೀನಿ ನೀನು. ಅಲ್ಲ ಅವ್ನು ಬದುಕ್ತಾನೆ ಬದುಕ್ತಾನೆ ಅಂದ್ರೆ ಅವ್ರ ಅತ್ತೆ ಮಾವನ ಮನೇಲಿ ಅವ್ನ ಅದೃಷ್ಟ ಚೆನ್ನಾಗಿತ್ತು, ಹೆಂಗೋ ಒಳ್ಳೆ ಸಿಕ್ಕಿದ್ರು, ಬದುಕು ಬಾಳಿರೋರು. ಇವನು ಆಗೋಣ ಒಳ್ಳೆ ಕಡೆಗೆ ಬೇಡ ಅಂತಂದಿದ್ದಾರೆ. ಅವ್ರವ್ರ ಹಣೆ ಬರ ಅವ್ರವ್ರಿಗೆ. ಯೋಗ ತಂದು ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ ಅನ್ಭವಿಸ್ಬೇಕು ಹೊರತು ಅವ್ರಿಗೆ ಹಂಗವ್ರೆ ಹಿಂಗವ್ರೆ ಅಂದರೆ ಈಗ ನಾನು ತವಿ ನಮ್ಮ ಅಕ್ಕನ ತವಿದ್ಬಿಟ್ರೆ ನಾನು ಕಿತ್ಕೊಂಡು ತಿನ್ನಕ್ಕಾಗದ? ನಂದು ನಂದೇ, ಅಕ್ಕೊಂದು ಅಕ್ಕೊಂದೆಯ ಹಂಗೆ. ಓ ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ನಾನು ಹೊಸ್ತಿದ್ನ ಜಗಳವೇ? ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ನೀನುವೇ. ಅವನಿಗೆ ಏನಿರ್ಬೇಕಾಗಿತ್ತು? ನನ್ನ ತಮ್ಮ ಅಚ್ಚುಕಟ್ಟಾಗಿ ಬದುಕಾಡ್ತಾನೆ, ಬಾಳಾಡ್ತಾನೆ, ಇವತ್ತು ಒಳ್ಳೇದು ಮಾಡ್ಕೊಂಡ್ರೆ ನಾಳೆಗೆ ನಮಗೂ ಸಪೋರ್ಟ್ ಆಯ್ತಾನೆ ಅಂತ ಅವನಲ್ಲಿ ಇರ್ಬೇಕು ಕಣ್ಲೆ. ಅದು ಬಿಟ್ಬಿಟ್ಟು ಅವನಲ್ಲಿ ಇರ್ಬೇಕಾಗಿತ್ತು. ನನ್ನ ತಮ್ಮನ ನಾನು ಉಳಿಸ್ಕೋಬೇಕು, ನನ್ನ ತಮ್ಮ ಒಳ್ಳೆಯವನು, ಹೆಂಗೆ ಏನು ಅಂತ ಮಾದೇವನ ಬಗ್ಗೆ ಗೊತ್ತಿತ್ತಿಲ್ವ ಇವನಿಗೆ? ಹೋಗಿ ಮಾತಾಡ್ಬಿಟ್ರೆ ಮಾತಾಡಿದ ತಕ್ಷಣ ಎಲ್ಲ ಮುಗ್ದೋಯ್ತಾ? ಮಾತಾಡಿ ಮಾತಾಡಿ ಅದೇ ಅಗ್ರಾಗಕ್ಕೆ ನನ್ಗೇನಿಲ್ಲ ಕಣವ, ನಾನು ಇರೋದು ಮಾತಾಡಿನಿ ಹೊರ್ತು. ಈಗ ಅವನಿಗೆ ಅವ್ನಿಗೆ ಹೋಯಿಸ್ತೆ, ಹಿಂಗೆ ತರಕಾರಿ ಗಿರ್ಕಾರಿ ಬಾಡೋ ಬಳೆ ತಗೋಬಪ್ಪ ನೀನು, ನೀನು ದಿನಸಿ ಸಾಮಾನು ತಂದು ಹಾಕ್ಲ ಅಂತ. ಇವನೇ ಒಪ್ಕೊಂಡ, ನಾನು ಅದನ್ನೂ ತಗೊಬನ್ನೂ ಇಲ್ಲ.
ದಿನಸಿ ಸಾಮಾನು ತಂದಿಯೋ, ತರಕಾರಿ ಬಾಡು ಬೆಳೆ ತಂದಿಲ್ಲ ಅದಕ್ಕೆ. ಇಲ್ಲ, ದಿನಸಿ ಸಾಮಾನೇ ತತ್ತೀನಿ ಅಂತ ಅಂದ. ಈಗ ಒಪ್ಕೊಂಡ್ಮೇಲೆ ತಂದಾಕ್ಬೇಕು ತಾನೆ? ಈಗ ಅಂಗಡಿ ಖಾರ ದುಡ್ಡು ಇಲ್ಲಿ ಸಾರು ಚಂದದ ಅವೆಲ್ಲ ಬೇಡ. ಅಚ್ಚುಕಟ್ಟಾಗಿ ಬಿಡ್ಸು. 5,000ನೇ ಯಾರು ಹೇಳು, ಅದೆಷ್ಟಾದ ಅಲ್ಲಿ ಬುಡ್ಸಕ್ಕೆ ಹೇಳು. ಇನ್ನೆಲ್ಲ ದಿಮಾಕುನ್ ಮಾತಾಡಕ್ಕಾಯ್ತದೆ ಅತ್ಗೇನಿಲ್ವಾ? ಓಹೋ, ನೋಡ್ಬಿಟ್ಟ ಅವನುವೇ 4-5 ವರ್ಷದಿಂದನೂ 1 ರೂಪಾಯಿ ಖರ್ಚಿಲ್ದಂಗೆ ಕಾಸು ಮೇಲೆ ಕಾಸು ಮಾಡ್ಕೊಳಕಾಗ್ಬಿಟ್ಟ. ಅತ್ಕ ಮಕ್ಳಿ ನಮ್ಮ ಅಣ್ಣ ಅನ್ಬಿಟ್ಟೆ ನಡಿಪತ್ ನಾವು ವೈದ್ಯ ಮಾಡ್ಕೊ ಹೋಯ್ತಿತ್ತು, ಅದನ್ನ ಉಳ್ಸ್ಕೊಳ್ಳೋ ಯೋಗ್ಯತೆ ಇಲ್ಲ. ಈಗ ನನಗೇನು ಹೇಳ್ತಾ ಇದೀನಿ ನೀನು? ಇಬ್ರು ಮಧ್ಯದಲ್ಲಿ ತಂದಕ್ಕೆ ಹೋಗಿದ್ದೆ ನಾನು. ಈಗ ಅವನ ತಾನೇ ನಿನ್ ಗಂಡನೆಯ ಹೇಳಿದ್ದು. ಸರಿ ಬಿಡಿ ಅಜ್ಜಿ, ನಾನು ಕುಟ್ಟನ್ ಜಗಳಕ್ಕೆ ಬಂದಿರಿ. ಸರಿ ಬಿಡು, ನೀನು ಕುಟ್ಟನ್ ಜಗಳಕ್ಕೆ ಬಂದೆ, ನಾನು ಜಗಳಾಡ್ತಾ ಇದ್ದ ನಿನ್ನ. ಸರಿ ಕಲೆ, ನೀನು ನೋಡಿ ಚೆನ್ನಾಗಿ ಹೇಳ್ತಾ ಇದೀಯ, ನೀನು ಸರಿಯಾಗಿ ಹೇಳ್ತಾ ಇದೀಯ. ಕದ್ ಬಿಡು, ಯಾರು ಕುಟ್ಟಾರ ಅನ್ಗಿನ್ಬಿಟ್ಟು ನಿಂಗಮ್ಮ ಹಿಂಗೆ ತಂದು ಮಡ್ಗಳೇನೋ ಅಂತ ಅನ್ಗಿನ್ಬಿಟ್ಟಾರು. ಹೋಗು ಹೋಗು, ಹೊಟ್ಟೆ ಸಿಗ್ತದೆ. ಫೋನ್ ಮಾಡ್ಬಿಟ್ಟು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ತೆಗೆಸ್ಕೊ. ಮೆಣಸು, ಜೀರಿಗೆ, ಸಾಂಬಾರು ಸೊಪ್ಪು, ಒಂದೇ ಒಂದಿಷ್ಟು ಹುಣ್ಸೆಹಣ್ಣು, ಆಮೇಲೆ ಒಣಮೆಣ್ಸಿಗೆ ಹುರ್ಕೊಂಡು ಉಪ್ಪು ಹಾಕೊಂಡು ಜೀರಿಗೆ ಗೀರಿಗೆ ಎಲ್ಲ ಹಾಕೊಂಡು ಅಚ್ಚುಕಟ್ಟಾಗಿ ಉಪ್ಪು ಹೆಸರು ಹಾಕೊಂಡು ಅನ್ನ ಏನಾರು ಇಕ್ಕ ಬಾ, ಒಂದಿಷ್ಟ ಉಣ್ಕತೀನಿ, ಒಂದು ಉಪ್ಪಿನಕಾಯಿ ಹಾಕೊಂಡು ಹೋಗಿ. ಬಿರ್ಬಿರ್ನೆ ಮಾಡಕ್ಕೂ ಫೋನ್ ಮಾಡೋಂಗೆ ತಗೊಬರ್ಲಿ. ಇವತ್ತವರೆಗೂ ಊರೊಳಗೆ ನಾನು ಒಂದು ಮಾತು ಅನ್ಸ್ಕೊಂಡಿಲ್ಲ. ನೀವು ಕೈಲಿ ಎಲ್ಸ್ಕೋಬೇಕು ನಾನು ನೋಡಿ ಎಷ್ಟು ಮಟ್ಕೊಂತ ಇದೀಯೇ. ಇಲ್ಲ ಬಂದ್ಬಿಡು, ಬತ್ತ ತಂದು ಮುಡುಕ್ತಾನೆ. ಯಾಕೆ ನಿನ್ ಗಂಡನ್ಗೆ ಹೇಳ್ಬಿಟ್ಟು ತರ್ಸ್ಕೊಳ್ಳೋದು ದಕ್ಸತ್ತಿಲ್ಲ ನಿನಗೆ? ಹೇಳ್ಬಿಟ್ಟು ತರ್ಸ್ಕೊ. ಅವ್ನು ಇಲ್ಲ ಕತೆ ಮಾದೇವ. ತರಕಾರಿ ಏನು ಬೇಕು ನಿನ್ ಗಂಡಕ್ಕೆ ತರ್ಸ್ಕೊಂಡು ಮಾಡ್ಕೊಂಡು ನೀವು ನೀನು ನಮ್ಗೂ ಇಕ್ಕಿ. ಸರಿ ಬಿಡಜ್ಜಿ, ನಾನು ಮಾಡಕ್ಕಿಲ್ಲ ಅನ್ನ. ಹೋಗೋಗು, ಮಾಡೋಗು, ತಡ ತಟ್ಟನೆ ಮಾಡೋಗು ಅದೇನು. ಅಯ್ಯೋ ಕರ್ಮತೆಗೆ, ಅವ್ನು ನೋಡ್ರೆ ಸಾಮಾನು ತಂದು ಕೊಡಕ್ಕಿಲ್ಲ, ಇವ್ರು ನೋಡಿದ್ರೆ ಏನು ಮಾಡಿದ್ರು ಒಪ್ಪಕ್ಕೆ. ಇದೇ ಬಾಣೆ ಬರಂದ್ರೆ ನನಗೆ. ಹೆಂಗೋ ಹೊಚ್ಕಟ್ಟಾಗ ಮಾದೇವ ತತ್ತಿದ ಮಾಡ್ಕೊ ಹೋಯ್ತಿದೋ. ಇವನು ಎಲ್ಲ ಕೂಳಿ ಹಿಡ್ಬಿಟ್ಟು ತಗೆ ಇವತ್ತು ನನ್ನ ನೋಡಿ ತಲೆಗೆಡ್ಸ್ಬಿಟ್ಟು ತಗೆ ಕತ್ತು ಹೋಗತ್ತಾಗೆ. ಅಯ್ಯಪ್ಪ, ಈ ಮುಂಡೆ ಮಕ್ಳು ಕೊಟ್ಟಾರ ಹೊಡೆದಾಡಕ್ಕೆ ಹಾಕಿಲ್ಲ ಕಣ ನನಗೆ. ಸುಮ್ಮನಿರೋರು ಇರಕ್ಕೆ ಬಿಡಕ್ಕಿವಲ್ಲ, ಹೆಂಗೋ ಮಾಡ್ಕೊ ಹೋಯ್ತಿದ ನೋಡು. ಇವನು ನಮ್ಮ ಹೊಟ್ಟೆಗೆ ಒಂಚೂರು ಬುದ್ಧಿ ಇಲ್ಲ, ಮಾಡೋರ್ತ ಮಾಡಿಸ್ಕೊಳ್ದಾನೆ ಬಿಟ್ಟು ಈಗ ಕಟ್ಲಾಕವ ನಂಗೇನು 50,000 ಪೀಜ. ಒಳ್ಳೆ ಬುದ್ಧಿ ಇಲ್ದ ಆಟಾಡ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.